Bigg Boss Kannada OTT 1 ಖ್ಯಾತಿಯ sonu gowda ಬಂಧನ ಬೆಂಗಳೂರು.
ತಗೊಂಡಿರೋದಕ್ಕೋ ಏನಕ್ಕೋ ನಂಗೆ ಗೊತ್ತಿಲ್ಲ. ಬಟ್ ಒಳ್ಳೆ ಕೆಲಸ ಮಾಡಿದಾಗ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಅಂಡ್ ನೆಗೆಟಿವ್ ಮಾಡಿದಾಗ್ಲೂ ನಾನು ಏನು ಮಾತಾಡಿಲ್ಲ, ಪಾಸಿಟಿವ್ ಮಾತಾಡಿದಾಗ್ಲೂ ನಾನು ಏನು ಮಾತಾಡಿಲ್ಲ. Because ನಮ್ಮ ಒಳ್ಳೆತನ ನಮ್ಮನ್ನ ಏನು ಅಂತ ನಮ್ಮನ್ನ ತೋರ್ಸೇ ತೋರಿಸುತ್ತೆ. ಸೊ ಅದಕ್ಕೆಲ್ಲ ಟೈಮ್ ಬರುತ್ತೆ, ಸೊ ವೆಯ್ಟ್ ಮಾಡ್ಬೇಕಷ್ಟೇ. ಎಸ್ ಗೈಸ್, ನಾನು ಈ 2 ದಿನದಿಂದ ನೋಡ್ತಾ ಇದ್ದೀನಿ. ಅಂಡ್ ಇವತ್ತು ನಾನು ಒಂದು ಟ್ರಾಲ್ ನೋಡಿದೆ ಮೈಸೂರು ಮ್ಯಾಂಗೋ ಪೇಜಲ್ಲಿ. ಅವನಿಗೆ ಲೈಕ್ಸು ವ್ಯೂಸ್ಗೋಸ್ಕರ ಏನಂತ ಹೇಳ್ತಿದ್ದಾನೆ ಗೊತ್ತಾ? ಲೀಗಲ್ ಆಗಿ ಪ್ರೊಸೀಜರ್ ತಗೊಳ್ದೆ ದತ್ತಕ್ ತಗೊಂಡಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾಳೆ. ಒಂದು ಬಡ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಂತಿದ್ದಾಳೆ ದುಡ್ಡಿಗೋಸ್ಕರ, ಅದಕ್ಕೋಸ್ಕರ ಮತ್ತೊಂದು ಮಗದೊಂದು ಅಂತ. ಗುರು, ನನ್ ದೇವಸ್ಥಾನದಿಂದ ಬಂದಿದ್ದೀನಿ, ನಂಗೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿ. ನಿನ್ನಂತ ಚಪ್ಪರ್ ನನ್ನ ಮಗ ಆಗಿರೋದಕ್ಕೆ ನೀನ್ ಈ ತರ ಟ್ರಾಲ್ಸ್ ವ್ಯೂಸ್ ಟ್ರಾಲ್ಸ್ ಮಾಡಿ ವ್ಯೂಸ್ roast ಮಾಡಿ ಲೈಕ್ಸ್ ವ್ಯೂಸ್ ತಗೊಂತಿದ್ಯಾ. ನಾವ್ ಆ ಥರ ಅಲ್ಲ ಗೈಸ್. ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ ಕೇಳಿ ಏನೇನಾಗಿದೆ ಅಂತ. ಇದ್ರ ಮೇಲೆ ತಪ್ಪಿದ್ರೆ ನೀವು ನೆಗೆಟಿವ್ ಆಗಿ ಕಾಮೆಂಟ್ ಮಾಡ್ಬೋದು, ಪಾಸಿಟಿವ್ ಆಗಿ ಮಾಡ್ಬೋದು, ಅದು ನಿಮ್ಮ ಇಷ್ಟ. ನನ್ನ ತಲೆನೇ ಕೆಡ್ಸ್ಕೊಳಲ್ಲ. ಸೊ ಸ್ಟಾರ್ಟಿಂಗ್ ನನಗೆ ಸೇವಂತಿ ಹೆಂಗ್ ಸಿಕ್ಕಿದ್ಲು ಅಂತಾನೆ, ನಾನು ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ ಡಾಗಿಗೆ ಫೀಡ್ ಮಾಡಕ್ ಹೋಗ್ತಿದ್ದೆ. ಸೊ ಅಲ್ಲಿ ನಂಗೆ ಇವಳು ಸಿಕ್ಕಿದ್ದು ಫಸ್ಟ್ ಟೈಮು. ಬಿಸ್ಕೆಟ್ಸ್ ಕೊಡ್ಸಿ ಅಂತ ಕೇಳಿದ್ಲು. ಸೊ ಬಿಸ್ಕೆಟ್ ಕೊಡ್ಸಿದೆ. ಆಮೇಲೆ ಏನಂದೆ,
ಆಮೇಲೆ ಅಕ್ಕ ಶಾಪಿಂಗ್
ಶಾಪಿಂಗ್ ಕರ್ಕೊಂಡು ಹೋಗು ಅಂತ ಕೇಳಿದ್ಲು. ಅದೇ 5000 ರುಪೀಸ್ ಶಾಪಿಂಗ್. ಯಾರು ಗೊತ್ತು ಗುರಿ ಇಲ್ದೇ ಹುಡುಗಿ ಕರ್ಕೊಂಡು 5000 ಹುಡುಗಿ ಕರ್ಕೊಂಡು 5000 ಖರ್ಚು ಮಾಡಿ ಶಾಪಿಂಗ್ ಕರ್ಕೊಂಡು ಹೋದೆ. ಅರ್ಥ ಆಯ್ತಾ? ಅದಾದ್ಮೇಲೆ ನೆಕ್ಸ್ಟ್ ಟೈಮ್ ಏನು ಹೇಳು, ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ಅಂದ್ಲು. ನಾನು ಮನೆಗೆ ಕರ್ಕೊಂಡು ಹೋದೆ. ಗೈಸ್, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಎಲ್ಲದಕ್ಕೂ ಕ್ಲಾರಿಟಿ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಆ್ಯಂಡ್ ನಮ್ಮನೆಗೆ ಅಕ್ಕ, ನಿಮ್ಮ ಮನೇಲಿ ನನ್ನ ಚೆನ್ನಾಗಿ ನೋಡ್ಕೊಂತೀರಾ, ನಮ್ಮ ಮನೇಲಿ 4 ಜನ ಇದ್ದೀವಿ, ಪ್ಲೀಸ್ ಅಕ್ಕ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ಇವಳು ಕೇಳಿದ್ಲು. ಆಯ್ತು, ಅಷ್ಟಾಯ್ತು. ಅಷ್ಟೆಲ್ಲ ಆದ್ಮೇಲೆ ಅವಳನ್ನ ಇನ್ನ ನಾನು ದತ್ತಕ್ ತಗೊಬೇಕು ಅಂತ ಥಿಂಕೇ ಮಾಡದೆ ಇದ್ದಾಗ್ಲೇ ಅವಳಿಗೆ ಕಿವಿ ಚುಚ್ಸಿ, ಕಿವಿ ಓಲೆ ಕೊಡ್ಸಿ, ಕಾಲಿಗೆ ಗೆಜ್ಜೆ ಕೊಡ್ಸಿ, ಪ್ರತಿಯೊಂದು ಮಾಡಿದೀನಿ. ಕೇಳಿ ಅವಳ, ಅವಳಿಲ್ಲ ಅನ್ಬಿಡ್ಲಿ.
ಬಂಗಾರ ಚೈನ್ ಕೊಡಿಸಿದ್ದಾರೆ, ಬೆಳ್ಳಿ ಚೈನ್ ಕೊಡಿಸಿದ್ದಾರೆ,
ಕಾಲಿಗೆ ಚೈನ್ ಕೊಡ್ಸಿದೀನಿ ಅಂಡ್ ಅವಳಿಗೆ ಕಿವಿಗೆ ಓಲೆ ಕೊಡ್ಸಿದೀನಿ. ಅವಳಿಗಲ್ಲ ಅವ್ರ ಫ್ಯಾಮಿಲಿಗೂ ಮಾಡಿದ್ದೀನಿ ಪ್ರತಿಯೊಂದು. ಅವಳನ್ನ ದತ್ತಕ್ ತಗೊಳಕ್ಕೂ ಮುಂಚೆ ನನಗೇನು ಯೂಸೇ ಇರ್ಲಿಲ್ಲ, ಆಲ್ರೆಡಿ ಮಾಡಿದ್ದೀನಿ.
ಚಪ್ಪಲ್ ಕೊಡಿಸಿದ್ದಾರೆ.
ಆಯ್ತು ಬಿಡಪ್ಪ, ಅದೆಲ್ಲ ಏನು ಎಕ್ಸ್ಪ್ಲೈನ್ ಮಾಡ್ಬೇಡ, ಪ್ರತಿಯೊಂದು ಕೊಡ್ಸಿದ್ದೀನಿ, ಅರ್ಥ ಆಯ್ತಾ? ಅದಾದ್ಮೇಲೆ ನಾನು ಡೈರೆಕ್ಟಾಗಿ ಅವ್ರ ಅಮ್ಮನ ಕೇಳಿದೆ, ಆಂಟಿ ನಾನು ಸೇವಂತಿನ ಅಡಾಪ್ಟ್ ಮಾಡಿ ದತ್ತಕ್ಕೆ ತಗೊಬೇಕು ಅನ್ಕೊಂಡಿದ್ದೀನಿ ಆಂಟಿ, ಕೊಡ್ತೀರಾ ಅಂತ. ಅವರು ಹಿಂದೆ ಮುಂದೆ ಯೋಚಿಸದೆ ಯಾರೋ ಒಂದೆರಡು ದಿನ ಏನೇನೋ ಕೊಡ್ಸ್ಬಿಟ್ರು ಅಂತ ಕಳ್ಸೋಕ್ಕಾಗಲ್ಲ ಅಂತ ರಾಯಚೂರು ಕರ್ಕೊಂಡೋದ್ರು. ನೀವು ನೋಡಿರ್ಬೋದು, ಒಂದಷ್ಟು ದಿನ ನಾನು ವಿಡಿಯೋನೇ ಮಾಡಿರಲಿಲ್ಲ ಸೇವಂತಿ ಜೊತೆ, ಒಂದ್ ತಿಂಗಳು ಸ್ಟಾಪ್ ಮಾಡಿಬಿಟ್ಟಿದ್ದೆ.
ಬಿಗ್ ಬಾಸ್ ಖ್ಯಾತಿಯ sonu srinivas gowda ಬಂಧನವಾಗಿದೆ. ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸರು ಆಕೆಯನ್ನು ವಶಕ್ಕೆ ಪಡೆದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಟ್ರೋಲ್ ಆಗುತ್ತಾ ಸುದ್ದಿಯಲ್ಲಿ ಇರುತ್ತಿದ್ದ ಸೋನು ದಿಢೀರನೆ ಪೊಲೀಸರ ಅತಿಥಿಯಾಗಿದ್ದು ಯಾಕೆ ಎನ್ನುವ ಪ್ರಶ್ನೆ ಮೂಡುವುದು ಸಹಜ.
ಅದಕ್ಕೆ ಕಾರಣ ಆಕೆಯ ಪ್ರಚಾರದ ಹುಚ್ಚು. ಚಿತ್ರವಿಚಿತ್ರ ಪೋಸ್ಟ್ಗಳನ್ನು ಮಾಡುತ್ತಿರುತ್ತಾರೆ. ಎಷ್ಟೇ ಟ್ರೋಲ್ ಆದರೂ ಕ್ಯಾರೆ ಎನ್ನದೇ ಹಾಟ್ ಹಾಟ್ ಫೋಟೋ ವಿಡಿಯೋ ತೇಲಿಬಿಡುತ್ತಿದ್ದರು. ಇಷ್ಟೇ ಆಗಿದ್ದರೆ ಪರವಾಗಿಲ್ಲ, ಇತ್ತೀಚೆಗೆ ಆಕೆ ಮಗುವನ್ನು ದತ್ತು ಪಡೆದಿರುವುದಾಗಿ ಹೇಳಿಕೊಂಡಿದ್ದರು. ಈ ಸಂಬಂಧ ಪೋಸ್ಟ್ ಕೂಡ ಮಾಡಿದ್ದರು. ಸಾಕಷ್ಟು ಜನ ಆಕೆಯ ನಡೆಗೆ ಮೆಚ್ಚುಗೆ ಸೂಚಿಸಿದ್ದರು. sonu srinivas gowda ಅವರು ಸೇವಂತಿ ಎನ್ನುವ ಬಡ ಹುಡುಗಿಯನ್ನು ದತ್ತು ತೆಗೆದುಕೊಂಡಿರುವ ವಿಚಾರ ಗೊತ್ತೇ ಇದೆ. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ವಿಚಾರವಾಗಿ sonu gowda ವಿರುದ್ಧ ದೂರ ದಾಖಲಾಗಿದೆ. ಉತ್ತರ ಕರ್ನಾಟಕದ 8 ವರ್ಷದ ಮಗುವನ್ನ sonu gowda ದತ್ತು ತೆಗೆದುಕೊಂಡಿದ್ದು, ಸಾರ್ವಜನಿಕವಾಗಿ ಮಾಹಿತಿ ಹಂಚಿಕೊಳ್ಳುವಂತಿಲ್ಲ. ಆದರೆ sonu gowda ವಿಡಿಯೋದಲ್ಲಿ ಮಗುವಿನ ಮಾಹಿತಿ ಹಂಚಿಕೊಂಡಿದ್ದರು. ಈಗ ಪೊಲೀಸರು sonu gowda ಅವರನ್ನು ಬಂಧಿಸಿದ್ದಾರೆ. ಜೆಜೆ ಕಾಯ್ದೆ ಅಡಿಯಲ್ಲಿ sonu gowda ಅವರನ್ನು ಬಂಧಿಸಿರುವ ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ಕೆಲ ತಿಂಗಳುಗಳಿಂದ sonu gowda ಅವರು ಸೇವಂತಿ ಎನ್ನುವ ಹುಡುಗಿಗೆ ಮನೆಯಲ್ಲಿ ಊಟ ಹಾಕಿಸೋದು, ಮೂಗು ಸುಚ್ಚಿಸಿ ಮೂಗುತಿ ಹಾಕೋದು, ಊಟ ಮಾಡಿಸುವ ವಿಡಿಯೋ ಮಾಡಿ ಅದನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತಿದ್ದರು. ಮನೆಯ ಸುತ್ತ ಇರುವ ನಾಯಿಗಳಿಗೆ ಬಿಸ್ಕಟ್ ಹಾಕುವಾಗ ನನಗೆ ಸೇವಂತಿ ಎನ್ನುವ 7 ವರ್ಷದ ಮಗುವಿನ ಪರಿಚಯ ಆಯ್ತು ಎಂದು ಸೋನು ಹೇಳಿಕೊಂಡಿದ್ದರು. ಮಾತ್ರವಲ್ಲ, ಈ ಮುಂಚೆ ಸೇವಂತಿಯನ್ನು ದತ್ತು ತೆಗೆದುಕೊಳ್ಳುತ್ತೇನೆ ಎಂದರೆ ಅವರ ತಾಯಿ ಒಪ್ಪಿಲ್ಲ. ಬಳಿಕ ಕಾನೂನು ಪ್ರಕಾರ ಸೇವಂತಿಯನ್ನು ಪಡೆದೆ. ಅದಕ್ಕೆ 3 ತಿಂಗಳುಗಳೇ ತೆಗೆದುಕೊಂಡಿದೆ. ಬಡ ಹುಡುಗಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದೀನಿ ಅಂತ ಅಂದ್ರೆ ಮೆಚ್ಚುಗೆ ಸೂಚಿಸಿ, ಇಲ್ಲ ಅಂದ್ರೆ ಸುಮ್ಮನೆ ಇರಿ. ನೆಗೆಟಿವ್ ಕಮೆಂಟ್ ಮಾಡುವರಿಗೆ ನಾನು ಸೈಬರ್ ಕ್ರೈಮ್ ಕೊಡ್ತೀನಿ ಎಂದು ಸೋನು ಈ ಹಿಂದೆ ವಿಡಿಯೋ ಮೂಲಕ ಹೇಳಿಕೊಂಡಿದ್ದರು. ಮಗು ದತ್ತು ಸಂಬಂಧ sonu gowda ವಿರುದ್ಧ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ದೂರು ದಾಖಲಾಗಿತ್ತು. ಬಿಗ್ ಬಾಸ್ ಖ್ಯಾತಿಯ sonu srinivas gowda ತಮ್ಮ ಫೋಟೋ, ರೀಲ್ಸ್, ವಿಡಿಯೋ ಮೂಲಕ ಟ್ರೋಲ್ಗೆ ಗುರಿಯಾಗುತ್ತಲೇ ಇರುತ್ತಾರೆ. ಬಿಕಿನಿ ವಿಡಿಯೋ ಹಂಚಿಕೊಂಡಿದ್ದ ಸೋನು ಮಾಲ್ಡೀವ್ಸ್ ಪ್ರವಾಸದಲ್ಲಿ ಸಖತ್ ಎಂಜಾಯ್ ಮಾಡಿದ್ದ ಸೋನು ಬಿಕಿನಿ ಫೋಟೋ ಸಾಕಷ್ಟು ಚರ್ಚೆಯಾಗಿತ್ತು. ಇದೀಗ sonu gowda ಇನ್ಸ್ಟಾಗ್ರಾಂನಲ್ಲಿ 1 ಮಿಲಿಯನ್ ಅಂದರೆ 10 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ಹಿಂದೊಮ್ಮೆ ಅವರ ವಿಡಿಯೋ ಒಂದು ಲೀಕ್ ಆಗಿದ್ದೇ sonu gowda ಪದೇ ಪದೇ ಟ್ರೋಲ್ ಆಗಲು ಕಾರಣ. sonu gowda ತಮ್ಮ ನೋವನ್ನು ಈ ಹಿಂದೆ ವಿಡಿಯೋ ಮೂಲಕ ಹಂಚಿಕೊಂಡಿದ್ದರು. ಸೋನು ಗಳಗಳನೆ ಅತ್ತಿದ್ದರು. ಇದರ ಬೆನ್ನಲ್ಲೇ ಮಾಲ್ಡೀವ್ಸ್ ಪ್ರವಾಸದಲ್ಲಿದ್ದರು. ಕ್ಯಾಡ್ಬರಿಸ್ ಸಿನಿಮಾದಲ್ಲಿ sonu gowda.
ಕ್ಯಾಡ್ಬರೀಸ್ ಚಿತ್ರದ ಒಂದು ಮುಖ್ಯ ಪಾತ್ರದಲ್ಲಿ ಸೋನು ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರದಲ್ಲಿ ಧರ್ಮ ಕೀರ್ತಿರಾಜ್, ಅದ್ವಿತಿ ಶೆಟ್ಟಿ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದು, ಇನ್ನೂ ಹಲವಾರು ದೊಡ್ಡ ದೊಡ್ಡ ನಟರು ನಟಿಸುತ್ತಿದ್ದಾರೆ. ಅವರೆಲ್ಲರ ಜತೆ ನಟಿಸಿದ್ದು ನನಗೆ ಸಂತಸ ತಂದಿದೆ. ಈ ಚಿತ್ರವನ್ನು ರಮೇಶ್ ಯಾದವ್ ಅವರು ನಿರ್ದೇಶನ ಮಾಡುತ್ತಿದ್ದು, ಡಾ. ಶಿವರಾಜ್ ಜಾಣಗೆರೆರವರು ಈ ಸಿನಿಮಾಗೆ ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ಸಾಹಿತ್ಯ ಬರೆದು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಈ ಚಿತ್ರಕ್ಕೆ ಶರತ್ ಕುಮಾರ್ ಅವರ ಛಾಯಾಗ್ರಹಣವಿದ್ದು, ಸಿನಿಮಾ ತುಂಬಾ ಸೊಗಸಾಗಿ ಮೂಡಿಬಂದಿದೆ. ನನಗೆ ಈ ಚಿತ್ರದಲ್ಲಿ ನಟಿಸಲು ಅವಕಾಶ ಮಾಡಿಕೊಟ್ಟ ಈ ಚಿತ್ರದ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಹಾಗೂ ಚಿತ್ರತಂಡದ ಎಲ್ಲರಿಗೂ ನನ್ನ ಧನ್ಯವಾದಗಳು ಎಂದು ಇತ್ತೀಚೆಗೆ ಪೋಸ್ಟ್ ಹಂಚಿಕೊಂಡಿದ್ದರು ಸೋನು. ಅದೇನೇ ಇರ್ಲಿ, ಪ್ರಚಾರಕ್ಕೋಸ್ಕರ ಜನ ಯಾವ ಮಟ್ಟಕ್ಕಾದ್ರೂ ಇಳಿಯೋ ಹಂಗಾಗಿರೋದ್ರಿಂದ ಇಂತಹ ಸಂಗತಿಗಳು ನಡೀತಲೇ ಇರುತ್ತವೆ. ಇನ್ನಾದ್ರೂ ಹುಷಾರಾಗಿ ಯೋಚನೆ ಮಾಡಿ ವಿಡಿಯೋಸ್ ಹಾಕಿ.
ಮಲ್ಗೋಳೆ
ಹೆಂಗ್ ಮನೆಗೆ ನೋಡು.
ಇವಳು ತುಳುಜ.
ಇಲ್ಲ ಸುತ್ತ.
ಅಕ್ಕ ಮಲ್ಗೋಳೆ. ಇವಳು ನೋಡಿ ಎಷ್ಟ್ ಚೆನ್ನಾಗ್ ಮಲ್ಗೋಳೆ ಕೈ ಕೊಟ್ಕೊಂಡು. ಸೇವಂತಿ ಸೇ ಯಾರ್ ಬಂದು
ಏ, ನಿಮ್ಮ ಅಕ್ಕ ಬಂದ ಹುಡುಗ ಅಕ್ಕ.
ಸೇವಂತಿ ಇಲ್ಲಿ ನಾನು ಬಾ ಬಾ.
ನೋಡು ಹೆಂಗಿದೆ.
ನಿದ್ದೆ ಕಾಣಲ್ಲ ಎದ್ದಾಳ್ತಾವಳೆ ಗುರು. ಆಯ್ತು ಎತ್ಕೊತೀನಿ. ಓ
ನೋಡು ಹೆಂಗ್ ತೆಗಿ ನೋಡ್ತಾ.
ಪಾಪ. ಇನ್ನೊಬ್ಳು ಎಲ್ಲಿ ಆಂಟಿ ಪಾಪು?
ಅಲ್ಲಿ ಅವ್ರ ಅಪ್ಪನ ಹತ್ರ ಬಿಟ್ಟು ಬಂದೆ.
ಅಂಕಲ್ ನಿನ್ ಜೊತೆ ಮಲ್ಗಲ್ವಾ?
ಇಲ್ಲ, ನಾವ್ ಬೇರೆ ಯಾರು.
ಏ, ಇಲ್ಲ ನೋಡು ಅಲ್ಲಿ ಅಣ್ಣ.
Hi, welcome to our YouTube channel. ನಮ್ಮ ವಿಡಿಯೋಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಮಜ್ಜಿಗೆ ಸಾರು ಮಾಡ್ತಾ ಇದ್ದೀನಿ.
ಕೊಟ್ಟಿಲ್ಲ. ಸೊ ನಾನು ಏನಕ್ಕೆ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ ಅಂತ ಅಂದ್ರೆ, ಸೊ ಅರ್ನ್ ಮಾಡ್ತಾ ಇದೀವಿ ಅಲ್ಲ, ಸೊ ಇವಳು ದುಡ್ಡು ನಾನು ಇಟ್ಕೊಳಕ್ ಇಷ್ಟಪಡಲ್ಲ. ಸೊ ಇವಾಗ ಅವಳು ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಬಟ್ಟೆಗೆ ಅಂತಾನೆ ಲಕ್ಷ ಲಕ್ಷ ಇವಾಗ ನಾನು ಕಟ್ಟಬೇಕು. ಸೊ ಕರ್ಕೊ ಬಂದಿದ್ದೀನಿ ಅಂತ ಅಂದ್ಮೇಲೆ ನಾನು ಕಟ್ಟೆ ಕಟ್ಟಬೇಕು. ಬಟ್ ಯಾರೋ ಫೋನ್ ಮಾಡಿ ಹೇಳಿದಾರಂತೆ, ಅವರಿಗೆ ದತ್ತುಗ್ ತಗೊಂಡು ದುಡ್ಡು ಕೊಟ್ಟು ತಗೊಂಡಿದಾರಂತೆ ಅಂತ. ದಯವಿಟ್ಟು ಯಾರು ಎತ್ತಿರೋರ್ ಮನ್ಸನ್ನ ನೋಯ್ಸಕ್ ಹೋಗ್ಬೇಡಿ. ನಾವ್ ಯಾವತ್ತೂ ಅವ್ರಿಗೆ 1 ರೂಪಾಯಿನೂ ದುಡ್ಡು ಕೊಟ್ಟಿಲ್ಲ.
ಖುಷಿಯಿಂದ ಏನಾದ್ರು ಕೊಡ್ಸಿದೀವಿ ಅಷ್ಟೇ, ಏನಾದ್ರು ಅದು ಇದು ಐಟಮ್ಸ್ ಅಷ್ಟೇ. ಅದು ಬಿಟ್ರೆ ಯಾವ ದುಡ್ಡು ಕೊಟ್ಟಿಲ್ಲ.
ಇವಾಗ ಸೋನಕ್ಕಿಗೆ ನಾನು ತಂಗಿದ್ದಂಗೆ, ನನಗೇನು ಬೇಕು ಅವರು ಕಳಿಸ್ತಾರೆ. ನಾ ಅಕ್ಕ ಏನು ಬೇಜಾರು ಮಾಡ್ಕೊಳಲ್ಲ, ಬೈಯಲ್ಲ, ಓದಿಸ್ತಾರೆ, ಬರೆಸ್ತಾರೆ, ಕಲಿ ಅಂತಾರೆ. ಎಲ್ಗನ ಹೋದಾಗ ನಿನಗೇನು ಬೇಕಂತಾರೆ. ನನಗೆ ನಿನ್ನೆ ಅಕ್ಕ ಒಂದು ಗೊಂಬೆ.